ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. 3 ದಿವಸ ರಜೆ ಇತ್ತು, ಶುಕ್ರವಾರ, ಶನಿವಾರ, ಭಾನುವಾರ. ಸೊ ಫ್ರೀ ಆಗಿತ್ತು, ಮತ್ತೆ ಬಂದಿದ್ದು ಮಾರ್ಕೆಟ್. ಮಾರ್ಕೆಟ್ ಸಿಕ್ಕಾಪಟ್ಟೆ ವಾಲಟೈಲ್. ಬೆಳಿಗ್ಗೆ ಎರಡು ಕ್ಯಾಂಡಲ್ ಫಾಲು, ಮತ್ತೆ ತಿರ್ಗಾ ಮೇಲೆ ಎರಡು ಗ್ರೀನು, ಮತ್ತೆ ತಿರ್ಗಾ ಫಾಲು, ತಿರ್ಗಾ ಮೇಲೆ, ತಿರ್ಗಾ ಕೆಳಗೆ. ಒಟ್ಟು ಮಾರ್ಕೆಟ್ ಒಂದೇ ಒಂದು ಪ್ರಾಪರ್ ಆಗಿ ಯಾವುದೇ ಮೂಮೆಂಟಮ್ ಇಲ್ದೇನೆ ಕನ್ಫ್ಯೂಸ್ ಮಾಡ್ತಾ ಇತ್ತು. ಬಟ್ ಇವತ್ತು ನಾವು ಗೆಟ್ ರೆಡಿನಲ್ಲಿ ಆಗಿರ್ಬೋದು ಅಥವಾ ನಮ್ಮ ಆಲ್ ಇನ್ ಒನ್ ಅಲ್ಲಿ ಆಗಿರ್ಬೋದು, ಆಲ್ ಇನ್ ಒನ್ ಅಲ್ಲಿ ನಾವು ಕಮ್ಮಿ ಕಮ್ಮಿ 145 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. 145 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ವಿ ಸಿಕ್ಸ್ ಟ್ರೇಡ್ಸ್ ಇಂದ. ಒಂದೇ ಒಂದು ಟ್ರೇಡ್ ನಮ್ದು ಲಾಸ್ ಆಗಿದ್ದು, 28 ಪಾಯಿಂಟ್ಸ್ ಒಂದು ಟ್ರೇಡ್ ಲಾಸ್ ಆಯಿತು. ಅದು ಬಿಟ್ಟರೆ ಬಾಕಿದೆಲ್ಲದು ನಾವು ಪರ್ಫೆಕ್ಟ್ ಆಗಿ ಎಂಟ್ರಿ ತಗೊಂಡು ಎಕ್ಸಿಟ್ ಮಾಡಿದ್ವಿ. 145 ಪಾಯಿಂಟ್ಸ್ ಕ್ಯಾಪ್ಚರ್ ಆಗಿದೆ. ಅದೇ ಗೆಟ್ ರೆಡಿಯಲ್ಲಿ ನೋಡಿದಾಗ ನಾವು ಅಲ್ಲಿ ಕೊಡೋದೇ ಫೋರ್ ಟ್ರೇಡ್ಸು. ಆ ಫೋರ್ ಟ್ರೇಡ್ಸ್ ಅಲ್ಲಿ 69 ಪಾಯಿಂಟ್ಸಿಗೆ ನಾವು ಕ್ಯಾಪ್ಚರ್ ಮಾಡಿದ್ವಿ. ಅಂದ್ರೆ ಓವರ್ ಆಲ್ ತೆಗೆದ್ರೆ ಇವ್ರಿಗೂ ಒಂದು ಲಾಸ್ ಆಗಿತ್ತು, ಅದನ್ನ ಕಂಪೇರ್ ಮಾಡಿದ್ರೆ 70 ಪಾಯಿಂಟ್ಸ್ ವರೆಗೆ ಬಂದಿದೆ. ಸೊ ಓವರ್ ಆಲ್ ಇವತ್ತು ಪ್ರಾಫಿಟಬಲ್ ಡೇ. ಸ್ಕ್ರೀನ್ ಶಾಟ್ಸ್ನೆಲ್ಲ ನೋಡ್ಬೋದು, ಲೈಕ್ ಕ್ಯಾಪ್ಚರ್ ಮಾಡಿದ್ದೆಲ್ಲ ಇದರಲ್ಲಿ ಇದೆ. ಓಕೆನಾ? ನೋಡಿ, ಇಲ್ಲೂ ನೋಡಿ, 109 ಕ್ಯಾಪ್ಚರ್ ಮಾಡಿ ಎಂಟ್ರಿ ತಗೊಂಡಿದ್ದಾರೆ. 109 ಇಂದ 148, ಅಂದ್ರೆ ಕಮ್ಮಿ ಕಮ್ಮಿ 40 ಪಾಯಿಂಟ್ಸ್ ಒಂದು ಟ್ರೇಡಲ್ಲಿ ತಗೊಂಡಿದ್ದಾರೆ. ಒಂದೇ ಟ್ರೇಡಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಬಿಟ್ಟಿದ್ದಾರೆ, ಮತ್ತೆ ಎರಡು ಟ್ರೇಡ್ ಲಾಟನ್ನು 148 ವರೆಗೆ ಟ್ರಯಲಿಂಗ್ ಮಾಡಿ ತಗೊಂಡಿದ್ದಾರೆ. ಕರೆಕ್ಟ್ ಅಲ್ವಾ? ಇಲ್ಲಿ ನೋಡಿ, 122 ಇಂದ 144, 20 ಪಾಯಿಂಟ್ಸ್. ಸೊ ಅವರವರ ಕೆಪಾಸಿಟಿಯ ಮೇಲೆ, ಅವರ ಲಾಟ್ಸ್ ಮತ್ತೆ ಅವರ ಕೆಪಾಸಿಟಿಯ ಮೇಲೆ ಎಂಟ್ರಿ ಮತ್ತೆ ಎಕ್ಸಿಟ್ ಆಗಿದ್ದಾರೆ. 122, 142, 20 points captured. ಅದೇ ತರ ಬೆಳಿಗ್ಗೆದ್ದು ಟ್ರೇಡ್ ಇತ್ತು. ಸೊ ಬೆಳಿಗ್ಗೆದ ಟ್ರೇಡ್ ಅನ್ನು ಅಷ್ಟೇ ಇಲ್ಲಿ ಕ್ಲೀನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಲೈಕ್ ನೋಡಿದಾಗ ನೋಡಿ, ಇದರಲ್ಲಿ 172 ಎಕ್ಸಿಟ್ ಮಾಡಿದ್ದಾರೆ ಸಿ ನಲ್ಲಿ. ನೋಡಿ, ಇಲ್ಲಿ ಕಂಪ್ಲೀಷನ್ ಆಗಿದೆ. 145 ತಗೊಂಡಿದ್ದಾರೆ, 172 exit, 28 points ಇದು ಟ್ರೇಡು. ಅಂಡ್ ನೀವು ನೋಡ್ಬೋದು ಅದನ್ನ ಸ್ಕ್ರೀನ್ ಶಾಟ್ಸ್ನೆಲ್ಲ ನಾವು ಟೆಲಿಗ್ರಾಮ್ ಗ್ರೂಪಲ್ಲಿ, ಟೆಲಿಗ್ರಾಮ್ ಅಲ್ಲಿ ಜನರಲ್ ಗ್ರೂಪಲ್ಲಿ ಇರುತ್ತೆ. ಬೇಕಿದ್ದವರು ಅದನ್ನ ಅಬ್ಸರ್ವ್ ಮಾಡಿ ತೆಗಿಬೋದು. ಓಕೆನಾ? ಸೊ ಎಲ್ಲ ರೀತಿಯ ಟ್ರೇಡ್ಸ್ಗಳನ್ನು ನಾವು ಮಾಡ್ತಾ ಹೋಗಿದ್ದೀವಿ, ಲೈಕ್ ಪ್ರಾಫಿಟಬಲ್ ಟ್ರೇಡ್. ಇವತ್ತು ನೋಡಿ, ಇವತ್ತು first day 164, 162, 1:1 trade, 1:1.5 trade, 1:2 trade ವರೆಗೂ ಹೋಲ್ಡ್ ಮಾಡಿ ಎಕ್ಸಿಟ್ ಮಾಡಿದ್ದಾರೆ. ಅವರವರ ರಿಸ್ಕ್ ಅಪೆಟೈಟ್ ಮೇಲೆ, ಅಂದ್ರೆ ಕೆಲವರಲ್ಲಿ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ, ಕೆಲವರಲ್ಲಿ ಆಗಲ್ಲ. ಸೊ ಆ ರೀತಿಯಲ್ಲಿ ಡಿಫ್ರೆನ್ಸಿಯೇಷನ್ ಆಗುತ್ತೆ. ಸೊ ಸಿ ಸೈಡಲ್ಲಿ ನೋಡಿದಾಗ 6,000 ವರೆಗೂ ಪ್ರಾಫಿಟ್ ಬಂದಿದೆ. ಆ್ಯಂಡ್ ಪಿ ಸೈಡಲ್ಲೂ ಅಷ್ಟೇ ಒಳ್ಳೆ ರೀತಿಯ ಪ್ರಾಫಿಟ್ ಅನ್ನ ಮಾಡಿದ್ದಾರೆ. ನೋಡಿ, ಇಲ್ಲಿ ಸಿ ನಲ್ಲಿ 5,333. ಸೊ ಎಲ್ಲ ರೀತಿಯಲ್ಲೂ ಪ್ರಾಫಿಟಬಲ್ ಡೇ ಆಗಿ ಇವತ್ತು ಕಂಪ್ಲೀಟ್ ಆಯಿತು. ಬಟ್ ಈಗ ನಾವು ನಮ್ಮ ರೂಲ್ಸ್ ಪ್ರಕಾರಕ್ಕೆ ನೋಡೋಣ. ಈಗ ನಿಮಗೆ ನಾವು ಒಂದು ರೂಲ್ಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀವಿ, ಯಾವ್ದು ಅಂತ ಹೇಳಿದ್ರೆ ಒನ್ ಅವರ್ ಝೋನ್. ಸೊ ನಾಲ್ಕು ಕ್ಯಾಂಡಲ್, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕ್ಯಾಂಡಲ್ಗೆ ನಾವು ಲೈನ್ಸ್ ಅನ್ನ ಮಾರ್ಕ್ ಮಾಡುದು, ಕರೆಕ್ಟ್ ಅಲ್ವಾ? ಅದು ಪ್ರಕಾರದಲ್ಲಿ ಹೇಗೆ ಟ್ರೇಡ್ ಇತ್ತು, ಅಲ್ಲೂ ಸಹ ನಿಮಗೂ ಇವತ್ತು ಒಳ್ಳೆ ರೀತಿಯ ಟ್ರೇಡ್ ಇತ್ತು. ಈಗ ನೋಡಿ, ಲೋ ಇಂದ ಹೈವರೆಗೆ ಮಾರ್ಕ್ ಮಾಡಿದ್ರೆ, ಓಕೆನಾ?
ಏನಾಯ್ತು ಮಾರ್ಕೆಟು? ನಾಲ್ಕು ಕ್ಯಾಂಡಲ್ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು ಝೋನ್ ಕ್ರಿಯೇಟ್ ಆಯ್ತು. ಮತ್ತೆ ಬಂದಿದ್ದು ಇಲ್ಲಿ ಸಪೋರ್ಟ್ ತಕೊಳ್ತು, ಲೋ ಅನ್ನ ಸಪೋರ್ಟ್ ತಕೊಳ್ತು. ಇದು ಗ್ರೀನ್ ಕ್ಯಾಂಡಲ್ ಆಯ್ತು. ತಿರ್ಗಾ ರೀಟೆಸ್ಟ್ ಬಂದಾಗ ಎಂಟ್ರಿ ತಗೊಂಡಿದ್ರೆ ಕ್ಲೀನ್ ಅಂಡ್ ಕ್ಲಿಯರ್. ಇದು ನಿಮ್ಗೆ ಆರೆಂಜ್ ಲೈನ್ ನಮ್ದು ಇಲ್ಲ, ಓಕೆ, ತೊಂದರೆ ಇಲ್ಲ. ನೀವು ಕೂತಿದ್ದೀರಿ, 0.5% ವರೆಗೂ ಆರಾಮಾಗಿ ಟ್ರೇಡ್ ಮಾಡ್ಬೋದು. ಎಷ್ಟು ಗಂಟೆಯಿಂದ? 11:30ಯಿಂದ 1.5 ವರೆಗೆ ಬಂದಾಗ 12 ಗಂಟೆ ಆಗಿದೆ. ನಂತರ ಈ ಟ್ರೇಡ್ ಮಿಸ್ ಆಗಿರ್ಬೋದು. ನಮ್ಗೆ ಲೈನ್ ಇರೋದ್ರಿಂದ ನಾವು ಕೂತಿರ್ತೀವಿ, ಅಥವಾ ನಾವು ಅದಕ್ಕೊಂದು ಸ್ಟ್ರಾಟಜಿ ಇದೆ, ಅಥವಾ ಅದು ಅಲ್ದಿದ್ರು ನಿಮ್ಮ ಲೆಕ್ಕದಲ್ಲಿ ತಕೊಂಡ್ರು ಈ ಝೋನಿನ 50%, ಈ ಝೋನಿನ 50% 545 ಬರುತ್ತೆ, 545. ನೀವು ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ನಿಮ್ಗೆ ಅವಾಗ ಗೊತ್ತಾಗತ್ತೆ. ತಿರ್ಗಾ ಅಲ್ಲಿಂದನೇ ಬಿದ್ದಿದ್ರಿಂದ, ಮಿಡ್ ಲೈನ್ ಇಂದನೇ ಬಿದ್ದಿದ್ರಿಂದ ಈ ಲೈನಿನ ಮಿಡ್ ಪಾಯಿಂಟ್ 5423 ಬರುತ್ತೆ. ಅದೇ ಜಾಗದಲ್ಲಿ ಈಗ ಯೂ ಟರ್ನ್ ಹೊಡೆದಿದೆ. ಸೊ ಇದು ನಿಮ್ಗೆ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಇದು ನಿಮ್ಗೆ ಸಿಂಪಲ್ ಆಗಿ ವರ್ಕ್ ಆಗುವಂಥದ್ದು. ಸೊ ಈಗ 11:15 ಅಂತ ಲೆಕ್ಕ ತಕೊಂಡ್ರೆ ಸಿ ನಲ್ಲಿ 11:15 ನೋಡಿ, ಇದು ಈ ಕ್ಯಾಂಡಲ್ ಅಲ್ಲಿ ನಮ್ದು ಎಂಟ್ರಿ ಆಗಿರುತ್ತೆ. ಈ ಕ್ಯಾಂಡಲ್ ಅಲ್ಲಿ ರೀಟೆಸ್ಟ್ ಆದಾಗ ಎಂಟ್ರಿ ಆಗಿರುತ್ತೆ. ಓಕೆನಾ? ಯಾವ ರೇಟ್ ಅದು? ಅರೌಂಡ್ 40 ರುಪೀಸ್ ಇಂದ ನಮ್ಮ ಲೈನ್ ಇದೆ, ಓಕೆ. ಇಲ್ದಿದ್ರು ನಿಮಗೆ ಇಲ್ಲಿ ಮಿಡ್ ಲೈನ್ ಟಚ್ ಆದಾಗ, ಮಿಡ್ ಲೈನ್ ಟಚ್ ಆಗಿದೆ ಎಷ್ಟು ಗಂಟೆಗೆ? 12 ಗಂಟೆಗೆ. ಸೊ 12 ಗಂಟೆಗೆ ನೀವು ನೋಡಿದಾಗ ಎಕ್ಸಾಕ್ಟ್ಲಿ 62, 40ಯಿಂದ 62, 22 ಪಾಯಿಂಟ್ಸ್ ವಿತೌಟ್ ಫಿಯರ್ ಅಲ್ಲಿ ನಿಮಗೆ ಟ್ರೇಡ್ ಸಿಕ್ಕಿರುತ್ತೆ. ಸ್ಟಾಪ್ ಲಾಸು ಇದಕ್ಕಿಂತ ಕೆಳಗೆ. ಸೊ ಸ್ಟಾಪ್ ಲಾಸ್ ಅಂತ ಆಗಿಲ್ಲ, ಟಾರ್ಗೆಟ್ ಬಂದಿದೆ. ಇದು ಎಕ್ಸ್ಟ್ರಾ ಬೋನಸ್. ಯೂನಿವರ್ಸಲ್ ಲೈನ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ರೆ ಯೂನಿವರ್ಸಲ್ ಲೈನ್ಸ್ ವರೆಗೂ ಬಂದಿದೆ. ಓಕೆ, ನಾವು 101 ವರೆಗೂ ಬಂದಿದೆ. ಅದು ನೀವು ಕಲ್ತ್ರೆ ನಿಮ್ಗೆ ಬರುವಂತದ್ದು. ಅಂದ್ರೆ ಇಲ್ಲಿ ವಿಷಯ ಏನಂತ ಹೇಳಿದ್ರೆ, ನೀವು ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡಿ ಕೂತ್ರೆ ಒಂದೇ ಸ್ಟ್ರಾಟಜಿನೂ ಸಾಕು, ನಿಮ್ಮನ್ನ ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತೆ. ಆದ್ರೆ ನಾವು ಕನ್ಫ್ಯೂಸ್ ಆಗಿ ಯಾವ್ದು ಮಾಡ್ಬೇಕಂತ ಗೊತ್ತಿಲ್ಲದೆ ಒದ್ದಾಡ್ತಾ ಯಾವ್ದು ಮಾಡದೆ ಹೋದಾಗ ನಮ್ಗೆ ಅದು ಯಾವುದೇ ರೀತಿಯ ಪ್ರಾಫಿಟ್ ಅನ್ನ ಕೊಡೋದಿಲ್ಲ. ಈಗ ಅದೇ ನೋಡಿ, ನಮ್ಮ ಆರೆಂಜ್ ಲೈನ್ ಇಂದಾನೆ ಸಪೋರ್ಟ್ ತಗೊಂಡಿದೆ. ಫಾಲ್ ಆದಂತ ಮಾರ್ಕೆಟ್ ಅಲ್ಲಿ ಪುಟ್ ಆಪ್ಷನ್ ಅದೇ ಸಪೋರ್ಟ್ ಅನ್ನ ರೀಟೆಸ್ಟ್ ಮಾಡಿದಾಗ ನಾವು ಎಂಟ್ರಿ, ಸೊ ಎಂಟ್ರಿ ಮಾಡಿದ್ದು ನಮಗೆ ಟಾರ್ಗೆಟ್ 176 ವರೆಗೆ ಇದೆ. ಸೊ ನಮ್ಗೀಗ ಇಲ್ಲಿ ಎಂಟ್ರಿ ಸಿಕ್ಕಂತ ಪಾಯಿಂಟ್ ಎಷ್ಟು ಅಂತ ನೋಡಿದ್ರೆ ಇದ್ರದ್ದು ಕ್ಲೋಸಿಂಗ್ 135. ಸೊ 135 ಇಂದ 175, 40 ಪಾಯಿಂಟ್ಸ್ ಟ್ರೇಡ್ ಇದೆ ಪುಟ್ ಆಪ್ಷನ್ ಅಲ್ಲಿ, ಅಲ್ವಾ? ಸೊ ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಹೋದ್ರೆ ಕರೆಕ್ಟಾಗಿ ತಗೊಬೋದು. ನೋಡಿ, ಇಲ್ಲಿ ಆರೆಂಜ್ ಲೈನ್ ನೋಡಿ, ಎಕ್ಸಾಕ್ಟ್ಲಿ 210ಗೆನೆ ಯಾಕೆ ರೀಟೆಸ್ಟ್ ಆಯ್ತು? ನಮ್ಮ ಲೈನ್ಸ್ ನಾವು ಹಾಕಿದ್ದು ಪಕ್ಕಾ ಪರ್ಫೆಕ್ಟ್ ಆಗಿರುತ್ತೆ. ಲೈನ್ಸ್ ನಾವು ಇವಾಗ ಹಾಕಿದಲ್ಲ, ನಿಮ್ಗೆ ನಾವು ಬೆಳಿಗ್ಗೆನೆ ಹಾಕಿರೋದು. ನೀವು ಬೇಕಾದ್ರೆ ನಮ್ಮ ಗ್ರೂಪಲ್ಲಿ ನೋಡ್ಬೋದು, ಗೆಟ್ ರೆಡಿನಲ್ಲಾಗ್ಲಿ ಎಲ್ಲೋ ಆಗ್ಬೇಕಾದ್ರೆ ಆಗ್ಲಿ. ನೋಡಿ, ಇಲ್ಲಿ ಕಾಲಲ್ಲಿ, ಸಾರಿ, ಪುಟ್ಟಲ್ಲಿ.
ನೋಡಿ, ಪುಟ್ಟಲ್ಲಿ ಎಷ್ಟು ಗಂಟೆಗೆ ಹಾಕಿದ್ದು? ಬೆಳಿಗ್ಗೆ 9:20ಕ್ಕೇನೆ ಫೋಟೋ ತೆಗೆದು ಹಾಕಿದೆ. 210, ಕರೆಕ್ಟಾ? 176 ಬೆಳಿಗ್ಗೆ ಹಾಕಿದಂಥ ಲೈನ್, ಈಗ ಮಧ್ಯಾಹ್ನ ಹಾಕಿದಲ್ಲ. ಸೊ ಬೆಳಿಗ್ಗೆನೆ ಹಾಕಿದಂಥ ಲೈನು ನಾವು ಕಳಿಸಿದ್ದು ಗ್ರೂಪಿಗೆ 9:20ಗೆ, 9:20ಗೆ ಸೆಂಡ್ ಮಾಡಿದ್ದೀವಿ. ಅದೇ ಲೈನನ್ನು ನೀವು ಮಧ್ಯಾಹ್ನ ನೋಡಿದಾಗ್ಲೂ ಅದು ಎಷ್ಟು ಗಂಟೆಗೆ 2:30ಗೂ ಸಪೋರ್ಟ್ ತಗೊಂಡಿದೆ. ಎಕ್ಸಾಕ್ಟ್ಲಿ ಅಲ್ಲಿಂದನೇ ರಿವರ್ಸ್ ಆಗ್ತಾ ಇದೆ ನೋಡಿ. ಇಲ್ಲೂ ಸಹ ಅದೇ ಸಪೋರ್ಟ್ ತಗೊಂಡ್ರೆ ರೆಸಿಸ್ಟೆನ್ಸ್ ತಗೊಂಡು ಬಂದಿದೆ. ಇಲ್ಲಿ ನೋಡಿ 108. ಅಂದ್ರೆ ಈ ಲೈನ್ಸ್ಗಳನ್ನೋದು ಸುಮ್ಮನೆ ಅಲ್ಲ, ಇದು ಪರ್ಫೆಕ್ಟ್ ಲೈನ್ಸ್ coastal traders ಅವ್ರದ್ದು. ಆ ಲೈನ್ಸ್ ಅನ್ನ ಯೂಸ್ ಮಾಡ್ಕೊಂಡು ನಾವು ಟ್ರೇಡ್ ಮಾಡಿದ್ರು ನಮ್ಮ ಕೈಯಲ್ಲಿ ಪ್ರಾಫಿಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ 0.5% ಇಂದ ಹೊರಟಿದೆ, ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿದಾಗ ನೀವು ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಿ. ಬಟ್ ಕೋಸ್ಟಲ್ ಟ್ರೇಡರ್ ಅವ್ರಿಗೆ ನಮ್ಗೆ ಈ ಲೈನ್ ಇದೆ, ಕರೆಕ್ಟಾ? 431 ನಮ್ಮ ಲೈನ್ ಇದೆ. ಸೊ 431 ಬಂದಾಗ ನಾವು ಎಕ್ಸಿಟ್ ಆಗ್ತೀವಿ ಅದೇ ಪಾಯಿಂಟಿಗೆ. ಇಲ್ಲಿ ನಮಗೆ ಪುಟ್ ಆಪ್ಷನ್ ಅಲ್ಲೂ ನೋಡಿ ಎಕ್ಸಾಕ್ಟ್ಲಿ ಅದೇ ಪಾಯಿಂಟಿಗೆ 210 ಆರೆಂಜ್ ಲೈನ್ ಇದೆ. ಸೊ ನಮ್ಗದು ಪಕ್ಕಾ ಹೇಳುತ್ತೆ ಇಲ್ಲೇ ಎಕ್ಸಿಟ್ ಆಗಬೇಕು ಅಂತ. ಆ ಪಾಯಿಂಟ್ ವೈಸ್ ಅಲ್ಲೂ ಹೇಳುತ್ತೆ, ಅದೇ ತರ ಇಲ್ಲೂ ಸಹ ಸ್ಪಾಟ್ ಅಲ್ಲೂ ಹೇಳುತ್ತೆ. ಅದಾದ್ಮೇಲಿಂದ ರಿವರ್ಸ್ ಹಾಕ್ಬೇಕಾದ್ರೆ ನೀವೀಗ ಸಿ ನೋಡ್ತಿದ್ದೀರಿ ಅಂತ ಇಟ್ಕೊಳ್ಳೋಣ. ರಿವರ್ಸ್ ಹಾಕ್ಬೇಕಾದ್ರೆ ನೀವು ಸಿ ನೋಡ್ತಾ ಇದ್ದೀರಿ ಅಂತ ಆದ್ರೆ ನೋಡಿ, ಸಿ ಎಕ್ಸಾಕ್ಟ್ಲಿ ಇದೇ ಜಾಗದಿಂದ ರಿವರ್ಸ್ ಆಗಿದೆ 63. ನೋಡಿ ಬೇಕಾದ್ರೆ 63 ಎಷ್ಟು ಕ್ಲೀನ್ ಆಗಿ ಸೂಪರ್ಬ್ ಆಗಿ ರಿಟೆಸ್ಟ್ ಮಾಡಿ ಬಿದ್ದಿದೆ. ಈ ಲೋವರೆಗೆ, ಸ್ವಿಂಗ್ ಲೋವರೆಗೆ ಬಂದು ಇಲ್ಲಿಂದ ಬೌನ್ಸ್ ಆಗ್ತಾ ಇದೆ. ಸೊ ಲೈನ್ಸ್ ಅನ್ನೋದು ಒಂಥರ ಲಕ್ಷ್ಮಣ ರೇಖೆ ಇದ್ದಂಗೆ ಕರೆಕ್ಟಾಗಿ ವರ್ಕ್ ಆಗ್ತದೆ. ಸೊ ಈ ಲೈನ್ಸ್ಗಳನ್ನು ನಾವು ಡೈಲಿ ನಿಮಗೆ ಪ್ರೊವೈಡ್ ಮಾಡ್ತೀವಿ, 9 ಗಂಟೆಗೆಲ್ಲ ಪ್ರೊವೈಡ್ ಮಾಡ್ತೀವಿ. ನಿಮ್ಗೆ ಟ್ರೇಡಿಂಗ್ ಗೊತ್ತಿತ್ತಂತಾದ್ರೆ ನೀವು ಅದನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇಲ್ದಿದ್ರೆ ನಾವು ನಿಮಗೆ ಗೈಡ್ ಮಾಡ್ತಾ ಇರ್ತೀವಿ, ಲೈಕ್ ಈ ರೀತಿ ಬೈ ಮಾಡಿ, ಸ್ಟಾಪ್ ಲಾಸ್ ಇದೆ, ಎಂಟ್ರಿ ತಗೊಳ್ಳಿ, ಆಮೇಲೆ ಟಾರ್ಗೆಟ್ ಬಂತು, ಸೆಕೆಂಡ್ ಟಾರ್ಗೆಟ್ ಬಂತು, ಈ ರೀತಿ ನಾವು ನಿಮಗೆ ಗೈಡ್ ಮಾಡ್ತಾ ಇರ್ತೀವಿ. ಮತ್ತೆ ಆಡಿಯೋದಲ್ಲಿ ಮೆಸೇಜಸ್ ಹಾಕ್ತೀವಿ, ರೀಸನ್ಸ್ ಬಿಹೈಂಡ್ buying, ಯಾಕೆ ಬೈ ಮಾಡ್ತಿದೀವಿ ಏನೆಲ್ಲ ಆಡಿಯೋ ಮೆಸೇಜು ಹಾಕ್ತಾ ಇರ್ತೀವಿ. ಇದನ್ನ ನೋಡ್ಕೊಂಡು ಮಾಡಿದ್ವಿ ಅಂತ ಆದ್ರೆ ಖಂಡಿತವಾಗ್ಲೂ ನಮಗೆ ಪಕ್ಕ ಟ್ರೇಡು ಸಿಕ್ಕೇ ಸಿಗುತ್ತೆ. ಇಲ್ಲಿ ನೋಡಿ, ಈಗ ನಾನು ನಿಮ್ಮೊಂದಿಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಅದೇ ಟೈಮಲ್ಲಿ ಒಬ್ರಿಗೆ ಟ್ರೇಡ್ ಕೊಟ್ಟಿದ್ದಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ನೋಡಿ, ಸಿನ ಹಾಕಿದ್ದಾರೆ, ಪಿನೂ ಹಾಕಿಟ್ಟಿದ್ದಾರೆ. ಸೊ ಇದು ಟ್ರಿಗರ್ ಆಯಿತು, ಪಿ 195, 205ಗೆ ಎಕ್ಸಿಟ್ ಮಾಡಿದೆ, ಕರೆಕ್ಟಾ? ಸೊ ಇಲ್ಲಿಂದ ನೋಡ್ಕೊಳ್ಳಿ, 173 ಇಂದ 20 ಪಾಯಿಂಟ್ಸು, ಮತ್ತೆ ತಿರ್ಗಾ ಇಲ್ಲಿ 30 ಪಾಯಿಂಟ್ಸ್, 30 ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ. ಎಷ್ಟು ಗಂಟೆ ಕೊಟ್ಟಿದ್ದು ಇದು ಟ್ರೇಡು? ಇದು ಟ್ರೇಡ್ ಕೊಟ್ಟಿದ್ದು ನಾವು ನೋಡಿ, ಅವ್ರು ಪ್ಲೇಸ್ ಮಾಡಿ ಇಟ್ಟಿದ್ದಾರೆ. ಎಷ್ಟು ಗಂಟೆಗೆ? 2 ಗಂಟೆ 7 ನಿಮಿಷಕ್ಕೆ ಟ್ರಿಗರ್ ಆಗಿ ಕಂಪ್ಲೀಟ್ ಆಯಿತು 2:50ಕ್ಕೆ. But market was slow.
ಹಾಗಾಗಿ ಅದು ಸ್ವಲ್ಪ ಟೈಮ್ ತಗೊಂಡಿದೆ. ಇಲ್ದಿದ್ರೆ ಅವ್ರಿಗೆ ಬೇಗ ಸಿಗ್ತಿತ್ತು, ಕರೆಕ್ಟ್ ಅಲ್ವಾ? 205ಗೆ ಎಕ್ಸಿಟ್ ಮಾಡಿ 210 ಬಂದ ಮೇಲಿಂದ ಎಕ್ಸಿಟ್ ಹೋಗ್ತಿರ್ಬೇಕು, 205ಗೆ ಎಕ್ಸಿಟ್ ಆಗಿದೆ. ಸೊ ಈ ರೀತಿ ಟ್ರೇಡ್ಸ್ ಗಳನ್ನ ನಾವು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಕೊಡ್ತಾ ಇರ್ತೀವಿ, ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಪ್ರಾಫಿಟಬಲ್ ಟ್ರೇಡರ್ ಆಗಿರಿ. ಆಪ್ಷನ್ ಬೈಯರ್ಸ್ ಗಳಿಗೆ ಸ್ಟಡೀಸ್ ಅನ್ನೋದು ತುಂಬಾ ಮುಖ್ಯ. ಆ ಸ್ಟಡೀಸ್ ಅಲ್ಲಿ ರೂಲ್ಸ್ ಅಲ್ಲಿ ಕೂತ್ರೆ ಖಂಡಿತವಾಗ್ಲೂ ಪ್ರಾಫಿಟ್ ಮಾಡ್ಬೋದು. ಹಾಗಾಗಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.